Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನು ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಾಮೆಂಟ್ ಸೆಷನ್ ಮೂಲಕ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ, ನಮ್ಮ ಮೂಲಕ ಸಂದೇಶಗಳನ್ನು ಕೇಳಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಾಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪ್ರಾರ್ಥನೆ ಮಾಡೋದಕ್ಕೆ ಅನೇಕರು ಅನೇಕ ನೆಪಗಳನ್ನು ಹೇಳ್ತಾರೆ. ಸಿಸ್ಟರ್, ಕೆಲವರು ಹೇಳ್ತಾರೆ, ನಾನು ತುಂಬ ಬ್ಯುಸಿ ಇದ್ದೇನೆ, ನನಗೆ ಪ್ರಾರ್ಥನೆ ಮಾಡೋದಕ್ಕೆ ಸಮಯ ಇಲ್ಲ, ನಾನು ಪ್ರಾರ್ಥನೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಆದರೆ ನಾವು ಎಡಬಿಡದೆ ಪ್ರಾರ್ಥಿಸೋದ್ರಿಂದ ನಮಗೇನು ಆಶೀರ್ವಾದ, ಪ್ರಾರ್ಥನೆಯ ಪ್ರಾಮುಖ್ಯತೆ ಏನು, ಪ್ರಾರ್ಥನೆಯ ಶಕ್ತಿ ಏನು ಅಂತ ನಾವಿವತ್ತು ಧ್ಯಾನ ಮಾಡಲಿಕ್ಕಿದ್ದೇವೆ. ಈ ಸಂದೇಶ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆ ಆದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಈ ಸಮಯದಲ್ಲಿ ಈ ವಾಕ್ಯವನ್ನು ಹೇಳುವಾಗ, ಮಾತನಾಡುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ, ನೀನು ಮಾತನಾಡು, ನೀನು ಸಹಾಯ ಮಾಡು, ನೀನು ಕೃಪೆಯನ್ನು ತೋರಿಸು. ಈ ವಾಕ್ಯವನ್ನು ಕೇಳುವ ಸಹೋದರ ಸಹೋದರಿಯ ಮನಸ್ಸಲ್ಲಿ ದೇವರೇ ನೀನು ಮಾತನಾಡು. ಅವರ ಪ್ರಾರ್ಥನಾ ಜೀವಿತಗಳನ್ನು ನೀನು ಕಟ್ಟಬೇಕಾಗಿ ನಾನು ಪ್ರಾರ್ಥಿಸ್ತೇನೆ ಅಪ್ಪ. ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆ, ಆಮೇನ್, ಆಮೇನ್. ನಾನು ನಿಮಗೆ ಅನೇಕ ಸಲ ಅನೇಕ ವಿಡಿಯೋಗಳಲ್ಲಿ ಹೇಳಿದ್ದೇನೆ ದಾನಿಯೇಲನ ಕುರಿತಾಗಿ. ಇಂದು ದಾನಿಯೇಲನ ಪ್ರಾರ್ಥನೆಯ ಜೀವಿತದಿಂದ ಕೆಲವೊಂದು ಅಂಶಗಳನ್ನು ನಮ್ಮ ಜೀವಿತದಲ್ಲಿ ನಾವು ಕಲಿತುಕೊಳ್ಳೋದು ಮಾತ್ರ ಅಲ್ಲ, ನಾನು ಯಾವಾಗಲೂ ನಿಮಗೆ ಹೇಳ್ತಾ ಇರ್ತೇನೆ, ನಮ್ಮ ಜೀವಿತದಲ್ಲಿ ಅದನ್ನು ಅಳವಡಿಸ್ಕೊಳ್ಬೇಕು. ಏನೋ ಒಂದು ಇನ್ಫಾರ್ಮೇಷನ್ನ ತಿಳ್ಕೊಳ್ತಾ ಇದ್ದೀವಿ ಅಂತ ನಾವು ಈ ವಾಕ್ಯಗಳನ್ನು ಕೇಳಬಾರ್ದು. ಟ್ರಾನ್ಸ್ಫಾರ್ಮೇಷನ್ ಆಗ್ಬೇಕು, ನಮ್ಮ ಜೀವಿತದಲ್ಲಿ ಬದಲಾವಣೆಗಳಾಗಬೇಕು. ದೇವರು ಬಯಸುವಂಥದ್ದು ಅದೇ, ನಾವು ದಿನೇ ದಿನೇ ನೂತನ ಮನಸ್ಸನ್ನು ಹೊಂದುವವರಾಗಿರ್ಬೇಕು. ನೂತನ ಮನಸ್ಸು ನಮ್ಗೆ ಹೇಗೆ ಬರುತ್ತೆ ಅಂದರೆ ಈ ಪ್ರಾರ್ಥನೆಯಿಂದಲೇ. ನಾವು ದಾನಿಯೇಲನ ಜೀವಿತದಲ್ಲಿ ಕಾಣ್ತೇವೆ, ಅತಿ ಚಿಕ್ಕ ವಯಸ್ಸಿನಲ್ಲಿ ಅವನು ಬಾಬೆಲ್ ಪಟ್ಟಣಕ್ಕೆ ಅವನು ಬರ್ತಾನೆ. ಅಲ್ಲಿ ಬರುವಾಗಲೂ ಸಹ ಅವನಿಗೆ ಯಾವುದೇ ವಿಧವಾದಂಥ ಬೋಧನೆಗಳಾಗಲಿ ಅಥವಾ ಯಾವ ನಮ್ಮ ಹಾಗೆ ಇವಾಗ ನಮಗೆ ಸತ್ಯವೇದ ಇರುವ ಹಾಗೆ ದಾನಿಯೇಲನಿಗೆ ಯಾವ ಸತ್ಯವೇದ ಇರಲಿಲ್ಲ. ಅವನ ಕೇಳಲಿಕ್ಕೆ, ಹೇಳಲಿಕ್ಕೆ, ಅವನಿಗೆ ಬೋಧಿಸ್ಲಿಕ್ಕೆ ಯಾವ ಗುರು ಹಿರಿಯರಾಗಲಿ ಅಥವಾ ವೇದ ಪಂಡಿತರಾಗಲಿ ಯಾರೂ ಸಹ ಇರಲಿಲ್ಲ. ಆದರೂ ಕೂಡ ಆ ಬಾಬೆಲ್ ಪಟ್ಟಣದಲ್ಲಿ ಅವನು ತನ್ನ ಸಾಕ್ಷಿಯನ್ನು ಉಳಿಸಿಕೊಂಡು ದೇವರು ಮೆಚ್ಚುವಂಥ ಜೀವಿತವನ್ನು ಆತನು ನಡೆಸುತ್ತಾನೆ. ನಾವು 11ನೇ ಅಧ್ಯಾಯದಲ್ಲಿ ಕಾಣ್ತೇವೆ, ದಾನಿಯೇಲನನ್ನ ದೇವರು ಏನೆಂದು ಕರೀತಾ ಇದ್ದಾನೆ ಅಂದ್ರೆ, ನಾವು ವಚನವನ್ನ ಓದಿಕೊಳ್ಳೋಣ. ದಾನಿಯೇಲನ ಪುಸ್ತಕ 10ನೇ ಅಧ್ಯಾಯ 11ನೇ ವಚನವನ್ನ ನಾವು ಓದಿಕೊಳ್ಳೋಣ.
ದಾನಿಯೇಲನೇ ಅತಿ ಪ್ರಿಯನೇ ಏನೆಂದು ಕರೀತಾ ಇದ್ದಾರೆ? ದಾನಿಯೇಲನೇ ಅತಿ ಪ್ರಿಯನೇ ಎಂದು ನಾವು ದೇವರ ಬಳಿ ಏನೆಂದು ಕರೆಸ್ಕೊಳ್ತಾ ಇದ್ದೀವಿ? ದಾನಿಯೇಲನು ದೇವರಿಗೆ ಅತಿ ಪ್ರಿಯನು. ಹಾಗಾದ್ರೆ ದೇವರು ಅವನನ್ನು ಅತಿ ಪ್ರಿಯನು ಅಂತ ಕರಿಬೇಕಂದ್ರೆ ಅವನು ಇನ್ನೆಷ್ಟರ ಮಟ್ಟಿಗೆ ದೇವರೊಟ್ಟಿಗೆ ಒಂದು ಉತ್ತಮವಾದ ಸಂಬಂಧ, ದೇವರನ್ನು ಮೆಚ್ಚಿಸುವ ಜೀವಿತ, ದೇವರಿಗೆ ಇಷ್ಟವಾಗುವಂಥ, ದೇವರ ನಾಮವನ್ನ ಮಹಿಮೆ ಪಡಿಸುವಂಥ ಜೀವಿತವನ್ನ ಅವನು ನಡೆಸ್ತಾ ಇದ್ದನು. ಇಂದು ನಾವು ಎಂತಹ ಜೀವಿತವನ್ನ ನಡೆಸ್ತಾ ಇದ್ದೇವೆ? ನಮ್ಮ ಜೀವಿತದಲ್ಲಿ ದೇವರಿಗೆ ಮೆಚ್ಚುಗೆ ಉಳ್ಳ, ದೇವರ ನಾಮವನ್ನ ಮಹಿಮೆ ತರುವಂತಹ ಅಥವಾ ದೇವರಿಗೆ ಸಾಕ್ಷಿಯುಳ್ಳ ಮಕ್ಕಳಾಗಿದ್ದೀವ? ನಾವು ಸಹ ದಾನಿಯೇಲನ ಹಾಗೆ ಅನ್ಯಸ್ಥರ ಮಧ್ಯದಲ್ಲಿ ಜೀವಿಸ್ತಾ ಇದ್ದೇವೆ. ಅವನು ಬಾಬೆಲ್ ಪಟ್ಟಣದಲ್ಲಿ ಜೀವಿಸಿದನು, ನಾವು ಸಹ ಈ ಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ಜೀವಿಸುವಂತ ಸಮಯದಲ್ಲಿ ದಾನಿಯೇಲನು ಸಾಕ್ಷಿಯುಳ್ಳವನಾಗಿ ದೇವರಿಗೆ ಭಯಪಡುತ್ತಾ ದೇವರನ್ನ ಮೆಚ್ಚಿಸುತ್ತಾ ಜೀವಿಸ್ತಾ ಇದ್ದನು. ಇಂಥ ಜೀವಿತವನ್ನು ಅವನು ನಡೆಸ್ಬೇಕಂದ್ರೆ ಇದರ ಹಿಂದೆ ಒಂದು ಕಾರಣ ಇದೆ, ಅವನ ಪ್ರಾರ್ಥನೆಯ ಜೀವಿತ. ಎಂದು ಅನೇಕರು ಹೇಳ್ತೀರಾ, ನನಗೆ ತುಂಬ ಬ್ಯುಸಿ, ನನಗೆ ಸಮಯನೇ ಸಿಗೋಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಕೆಲಸ ಮಾಡ್ತೇನೆ, ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ನನಗೆ ಸಮಯ ಸಿಗೋಲ್ಲ. ಅನೇಕ ಬಾರಿ ನಾನು ದಾನಿಯೇಲನ ಜೀವಿತದ ಕುರಿತಾಗಿ ಹೇಳಿದ್ದೇನೆ. ಆದರೂ ಸಹ ಇವತ್ತು ನಾವು ಅಲ್ಲಿ ಕೆಲವು ಅದ್ಭುತವಾದ ವಿಚಾರಗಳನ್ನು ಎಂದು ನಾವು ಧ್ಯಾನಿಸೋಣ. ನಾವು ಮೊದಲನೇದಾಗಿ ದಾನಿಯೇಲನ ಈ ಒಂದು ಪ್ರಾರ್ಥನೆಯ ಜೀವಿತದಿಂದ ನಾವೇನು ತಿಳ್ಕೊಳ್ಬೋದಂದ್ರೆ, ಮನುಷ್ಯರು ನಮ್ಮ ಒಂದು ಫೇತನ್ನ, ನಂಬಿಕೆಯನ್ನ ಪ್ರಶ್ನಿಸಬಹುದೇ ಹೊರತು ನಮ್ಮ ಕ್ಯಾರೆಕ್ಟರ್ನ, ನಮ್ಮ ಗುಣವನ್ನ ಯಾವತ್ತು ಯಾರು ಪ್ರಶ್ನಿಸಬಾರದು. ದಾನಿಯೇಲನು ಸಹ ಅಂಥ ಜೀವಿತವನ್ನ ನಡೆಸ್ತಾ ಇದ್ದನು. ಅವನ ನಂಬಿಕೆಗೆ ಅನೇಕ ಸಲ ಸವಾಲು ಬಂದಿತ್ತು, ಅವನ ನಂಬಿಕೆಗಳು ಅನೇಕ ಸಲ ಪರೀಕ್ಷಿಸಲ್ಪಟ್ಟವು. ಆದರೆ ಅವನ ಕ್ಯಾರೆಕ್ಟರ್ ಎಂದಿಗೂ ಆ ಬಾಬೆಲ್ ಪಟ್ಟಣದಲ್ಲಿ ಮಲಿನವಾಗಲಿಲ್ಲ. ಇಂದು ನಾವು ಕಾಲೇಜ್ಗಳಲ್ಲಿ ಹೋಗ್ತೇವೆ, ಕೆಲಸಗಳಲ್ಲಿ ಹೋಗ್ತೇವೆ, ಕುಟುಂಬಗಳಲ್ಲಿರುತ್ತೆ, ನಮ್ಮ ಸುತ್ತಮುತ್ತ ಸಮಾಜದಲ್ಲಿ ನಾವು ಜೀವಿಸುವಂಥ ಊರುಗಳಲ್ಲಿ ನಾವು ದೇವರನ್ನ ಮೆಚ್ಚಿಸುವಂತಹ ನಮ್ಮ ಕ್ಯಾರೆಕ್ಟರ್ಗಳು ದೇವರಿಗೆ ಮಹಿಮೆ ತರುವಂಥದ್ದಾಗಿ ಇರುತ್ತಾ. ಅನೇಕ ಸಲ ನಮ್ಮ ಕ್ಯಾರೆಕ್ಟರ್ಗಳು ಏನಾಗಿರುತ್ತೆ ಅಂದರೆ, ಅನ್ಯರಿಗಿಂತ ನಾವೇ ಹೆಚ್ಚು ಜಗಳ ಆಡ್ತೇವೆ, ಅನ್ಯರಿಗಿಂತ ನಾವೇ ಹೆಚ್ಚು ಕೆಟ್ಟ ಕೆಲಸಗಳನ್ನು ಮಾಡ್ತೇವೆ, ಅನ್ಯರಿಗಿಂತ ಹೆಚ್ಚು ನಾವೇ ತಂದೆ ತಾಯಿಗಳನ್ನು ದೂಷಿಸ್ತೇವೆ, ಗಂಡ ಹೆಂಡತಿ ಜಗಳಗಳನ್ನು ಆಡ್ತೇವೆ, ಇನ್ನೊಬ್ಬರಿಗೆ ಮಾದರಿಯಾಗಿ ನಾವು ಜೀವಿಸೋದಿಲ್ಲ. ಆದರೆ ದಾನಿಯೇಲನಾಗಿರಲಿಲ್ಲ. ದಾನಿಯೇಲನು ಅವನು ದೇವರು ಮೆಚ್ಚಿಸುವಂಥ ಜೀವಿತವನ್ನು ನಡೆಸ್ತಾ ಇದ್ದನು. ಯಾಕೆ ಗೊತ್ತಾ? ಅವನಿಗೆ ದೇವರ ಮೇಲೆ ಹೆಚ್ಚು ಪ್ರೀತಿ ಇತ್ತು. ಅಷ್ಟು ಮಾತ್ರ ಅಲ್ಲ, ಪ್ರತಿ ದಿನ ಅವನು ಮೂರಾವರ್ತಿ ಪ್ರಾರ್ಥನೆ ಮಾಡ್ತಾ ಇದ್ದನು.
ಮೂರಾವರ್ತಿ ಪ್ರಾರ್ಥನೆ ಮಾಡ್ತಾ ಇದ್ದನು. ಹಾಗೆ ವರ್ಷದಲ್ಲಿ ಅದನ್ನ ಲೆಕ್ಕ ಹಾಕಿದ್ರೆ ವರ್ಷದಲ್ಲಿ 365 ದಿನ ಅವನು ವರ್ಷದಲ್ಲಿ 76,600 ಬಾರಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದನು. ನಾವಿವತ್ತು ವರ್ಷದಲ್ಲಿ ಒಂದೋ ಎರಡೋ ಮೂರೋ ಪ್ರಾರ್ಥನೆಗಳನ್ನ ಮಾಡಿ ಜೀವಿಸ್ತಾ ಇದ್ರೆ ನಾವು ಹೇಗೆ ದೇವರಿಗೆ ಮಹಿಮೆ ಪಡಿಸ್ಲಿಕ್ಕೆ ಆಗುತ್ತೆ? ನಾವು ದೇವರೊಟ್ಟಿಗೆ ಸಂಬಂಧ ಇಟ್ಟುಕೊಳ್ಳದೆ ಹೇಗೆ ನಮ್ಮನ್ನ ನಾವು ಪರಿಶುದ್ಧಪಡಿಸಿಕೊಳ್ಳಿಕ್ಕೆ ಸಾಧ್ಯ? ನಮ್ಮನ್ನ ಪರಿಶುದ್ಧಪಡಿಸೋದು, ನಮ್ಮನ್ನ ದೇವರ ಮಾರ್ಗದಲ್ಲಿ ನಡೆಸೋದು, ನಮ್ಮ ಜೀವಿತಗಳು, ನಮ್ಮ ಕುಟುಂಬಗಳು, ನಮ್ಮಲ್ಲಿ ಎಲ್ಲ ಆಶೀರ್ವಾದಗಳು ಉಂಟು ಮಾಡೋದು ದೇವರಾಗಿದ್ದಾನೆ. ಆ ದೇವರಿಂದಲೇ ನಾವು ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೆ, ಆ ದೇವರಿಂದಲೇ ನಾವು ದೂರ ಇದ್ರೆ ಹೇಗೆ ನಾವು ದೇವರಿಗೆ ಮೆಚ್ಚಿಕೊಳ್ಳ ಪಾತ್ರಗಳಾಗ್ತೇವೆ? ದಾನಿಯೇಲನ ಜೀವಿತದಲ್ಲಿ ನಾವು ಕಾಣ್ತೇವೆ ಪ್ರಾರ್ಥನೆಗಿರುವ ಶಕ್ತಿ ಎಂಥದಂತ. ಆತನ ಜೀವಿತವನ್ನ ನೋಡ್ಬೋದು. ಅವನು ಆ ಬಾಬೆಲ್ ಪಟ್ಟಣದಲ್ಲಿ ಇರುವಾಗ ಅಲ್ಲಿ ಬರುವಂತ ಅನೇಕ ರಾಜರುಗಳು, ನೆಬೂಕದ್ನೆಚ್ಚರನು ಬರ್ತಾನೆ, ಬೆಲ್ತೇಚರನು ಬರ್ತಾನೆ, ದಾರ್ಯಾವೇಶನು ಬರ್ತಾನೆ. ಆದ್ರೆ ದಾನಿಯೇಲನು ದೇವರಿಗೆ ನಂಬಿಗಸ್ತನಾದದ್ದರಿಂದ ಅವನು ಇದ್ದಂತಹ ಸ್ಥಾನದಲ್ಲೇ ದೇವರು ಅವನನ್ನ ಆ ಉದ್ಯೋಗದಲ್ಲಿ ಮುಖ್ಯ ಅಧಿಕಾರಿಗಳನ್ನಾಗಿ, ಮೂರು ಮುಖ್ಯ ಅಧಿಕಾರಿಗಳಲ್ಲಿ ದಾನಿಯೇಲನೂ ಕೂಡ ಒಬ್ಬನಾಗಿ ದೇವರು ನೇಮಿಸಿದಾಗ ಅವನು ನಂಬಿಗಸ್ತನಾಗಿ ದೇವರಿಗೆ ಇಷ್ಟವುಳ್ಳ ಮಗನಾಗಿ ಜೀವಿಸಿದನು. ದಾನಿಯೇಲನು ಪ್ರಾರ್ಥನೆ ಮಾಡುವುದರಿಂದಲೇ ಅವನ ಜೀವಿತದಲ್ಲಿ ಹೇಗೆ ಒಳ್ಳೆಯ ಜೀವಿತವನ್ನ ಜೀವಿಸಬೇಕು ಅಂತ ಅವನು ತಿಳ್ಕೊಂಡಿದ್ದನು. ಯಾವಾಗಲೂ ಅವನು ನೆನೆಸ್ಕೊಳ್ತಾ ಇದ್ದ, ನಾನು ಒಂದು ಒಳ್ಳೆಯ ಮನುಷ್ಯನಾಗಿರ್ಬೇಕು, ದೇವರಿಗೆ ಮೆಚ್ಚಿಸುವಂತ ಮನುಷ್ಯನಾಗಿರ್ಬೇಕು, ದೇವರನ್ನ ದೂಷಿಸುವಂತ, ದೇವರ ನಾಮವನ್ನ ಅವಮಾನ ಪಡಿಸುವಂತ ಮನುಷ್ಯನಾಗಿರ್ಬಾರ್ದು ಅಂತ ಅವನ ಜೀವಿತದಲ್ಲಿ ಕಲಿತುಕೊಂಡಿದ್ದ. ನೋಡಿ, ನೆಬೂಕದ್ನೆಚ್ಚರನಾಗಿರ್ಬೋದು ಅಥವಾ ಬೆಲ್ತೇಚರನಾಗಿರ್ಬೋದು, ದಾರ್ಯಾವೇಶನ, ಈ ರಾಜರನ್ನ ಎಂದಿಗೂ ದಾನಿಯೇಲನು ದ್ವೇಷಿಸ್ಲಿಲ್ಲ. ನೆಬೂಕದ್ನೆಚ್ಚರನನ್ನ ದಾನಿಯೇಲನು ದ್ವೇಷಿಸಬಹುದಾಗಿತ್ತು. ಯಾಕೆಂದ್ರೆ ಅವನ ಕಣ್ಣು ಮುಂದೆನೆ ಅವರ ಜನರನ್ನ ಹಿಂಸೆ ಪಡಿಸಿದನು, ಅವರ ಜನವನ್ನ ಸೆರೆ ಒಯ್ದನು, ಅವರ ತಂದೆ ತಾಯಿಗಳನ್ನ ಕೊಂದಿರ್ಬೋದು ಅಥವಾ ಅವನ ಕುಲದವರನ್ನ ನಾಶ ಮಾಡಿರ್ಬೋದು. ಆದರೂ ಸಹ ದಾನಿಯೇಲನು ಎಂದಿಗೂ ರಾಜನನ್ನ ದ್ವೇಷಿಸ್ಲಿಲ್ಲ. ಯಾಕೆ ದ್ವೇಷಿಸ್ಲಿಲ್ಲ ಗೊತ್ತಾ? ಅವನ ಜೀವಿತದಲ್ಲಿ ದೇವರೊಟ್ಟಿಗೆ ಅನ್ಯೂನ್ಯತೆ ಇತ್ತು, ದೇವರೊಟ್ಟಿಗೆ ಸಂಬಂಧ ಇತ್ತು. ಅಷ್ಟು ಮಾತ್ರ ಅಲ್ಲ, ನಾವೆಲ್ಲ ಹೇಳ್ತೇವೆ ನಮಗೆ ಬ್ಯುಸಿ ಬ್ಯುಸಿ ಅಂತ. ದಾನಿಯೇಲನು ಮುಖ್ಯ ಅಧಿಕಾರಿಯಾಗಿದ್ದನು. ಎಷ್ಟು ದೊಡ್ಡ ಅಧಿಕಾರದಲ್ಲಿದ್ದನು ಅಂದ್ರೆ, ನೆಬೂಕದ್ನೆಚ್ಚರನು ಆಳ್ವಿಕೆ ಮಾಡುವ ಸಮಯದಲ್ಲಿ ಇಡೀ ಪ್ರಪಂಚವನ್ನೇ ಅವನು ಏನ್ ಮಾಡ್ಕೊಂಡಿದ್ದ ಅಂದ್ರೆ ಆಳ್ವಿಕೆ ಮಾಡಿಕೊಂಡಿದ್ದ, ಅಂದ್ರೆ ವಶಪಡಿಸಿಕೊಂಡಿದ್ದಂಥ ರಾಜನಾಗಿದ್ದನು. ಅಂತಹ ರಾಜ್ಯದಲ್ಲಿ ಮುಖ್ಯ ಅಧಿಕಾರಿ ಆಗಿದ್ದಂಥ ದಾನಿಯೇಲನಿಗೆ ಇನ್ನು ಎಷ್ಟು ಕೆಲಸ ಇದ್ದಿರಬಹುದು ಅಲ್ವಾ? ನಾವು ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಸಾಮಾನ್ಯ ಮನುಷ್ಯರಾಗಿರುವವರಿಗೆ ನಾವ್ ಹೇಳ್ತೇವೆ ನಮಗ್ ಟೈಮ್ ಇಲ್ಲ. ಹಾಗಿದ್ರೆ ದಾನಿಯೇಲ ಮುಖ್ಯ ಅಧಿಕಾರಿ, ರಾಜನಿಗೆ ಬಿಟ್ರೆ ನೆಕ್ಸ್ಟ್ ಪೊಸಿಷನ್ ದಾನಿಯೇಲಂದೇ ಇತ್ತು. ಆದ್ರೂ ಸಹ 3 ಬಾರಿ ಯೆರೂಸಲೇಮಿನ ಕಡೆಗೆ ತನ್ನ ಕದವಿಲ್ಲದ ಕಿಟಿಕಿಗಳನ್ನ ತೆಗೆದುಕೊಂಡು ಅವನು ಆ ಕಡೆಗೆ ನೋಡಿ ಪ್ರಾರ್ಥನೆ ಮಾಡ್ತಾ ಇದ್ದನು. ದಾನಿಯೇಲನ ಜೀವಿತದಲ್ಲಿ ಎಲ್ಲ ಇತ್ತು. ಹಾಗಾದ್ರೆ ಅವನು ಯಾವ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡ್ತಿದ್ದ? ಅವನು ಮನಸ್ಸು ಮಾಡಿದ್ದಿದ್ರೆ ಅವನು ಅವನ ಜೀವಿತದಲ್ಲಿ ಬೇಕಾದದ್ದು ಎಲ್ಲವನ್ನ ಪಡೆದುಕೊಳ್ಬೋದಿತ್ತು. ಅವನಿಗಿಷ್ಟ ಬಂದ ಜೀವಿತವನ್ನ ನಡೆಸ್ಬೋದಿತ್ತು, ಪಾಪದ ಜೀವಿತವನ್ನ ನಡೆಸ್ಬೋದಾಗಿತ್ತು. ಆದ್ರೆ ಅವನೇನಂತ ಹೇಳ್ತಾನೆ? ಈ ಆಹಾರವನ್ನ ತಿಂದು ನನ್ನ ದೇಹವನ್ನ ನಾನು ಅಶುದ್ಧಿ ಮಾಡಿಕೊಳ್ಳಲಾರೆ. ಹಾಗೆ ಅನೇಕ ಶೋಧನೆಗಳು ಅವನ ಜೀವಿತದಲ್ಲಿ ಬರುತ್ತೆ. ಇವನು ಉದ್ಯೋಗದಲ್ಲಿ ನಂಬಿಗಸ್ತನಾಗಿರುವಾಗ ಅನೇಕರು ಅವನ ಜೊತೆಯಲ್ಲಿದ್ದಂಥ ಅನೇಕ ಮುಖ್ಯ ಅಧಿಕಾರಿಗಳೇನ್ ಮಾಡ್ತಾರೆ ಅಂದ್ರೆ ಇವನ ಮೇಲೆ ಹೊಟ್ಟೆ ಕಿಚ್ಚು ಪಟ್ಟು ಅನೇಕ ಸಲ ಇವನಲ್ಲಿರುವ ತಪ್ಪುಗಳನ್ನ ಹುಡುಕ್ತಾ ಇರ್ತಾರೆ. ಆದ್ರೆ ಎಲ್ಲೂ ಸಹ ಇವನ ತಪ್ಪುಗಳು ಸಿಗೋದಿಲ್ಲ. ಯಾಕೆಂದ್ರೆ ಅವನು ಉದ್ಯೋಗದಲ್ಲಿ ನಂಬಿಗಸ್ತನಾಗಿದ್ರು, ಎಲ್ಲ ವಿಷಯದಲ್ಲೂ ದೇವರಿಗೆ ಮೆಚ್ಚುಗೆ ಉಳ್ಳವನಾಗಿದ್ದನು. ಇವತ್ತು ನಾವು ಯಾವ ರೀತಿಯಾಗಿ ನಂಬಿಗಸ್ತರಾಗಿದ್ದೇವೆ? ಕುಟುಂಬದಲ್ಲಿ ನಂಬಿಗಸ್ತರಾಗಿದ್ದೇವಾ? ಅಥವಾ ನಾವು ಮಾಡುವ ಕೆಲಸ ಕಾರ್ಯಗಳಲ್ಲಿ, ನಾವು ಮಾಡುವ ಸೇವೆಯಲ್ಲಿ, ನಮ್ಮ ಜೀವಿತದಲ್ಲಿ ನಮಗೆ ದೇವರು ಕೊಟ್ಟಂತ ಚಿಕ್ಕ ಪುಟ್ಟ ಕೆಲಸಗಳಲ್ಲಿ ನಂಬಿಗಸ್ತರಾಗಿದ್ದೇವಾ? ಪ್ರಾರ್ಥನೆ ಅಂದ್ರೆ ಸಾಮಾನ್ಯ ಅಂತ ಮಾತ್ರ ದಯವಿಟ್ಟು ತಿಳಿದುಕೊಳ್ಬೇಡಿ. ಪ್ರಾರ್ಥನೆಗೆ ಶಕ್ತಿ ಇದೆ, ಪ್ರಾರ್ಥನೆಯಲ್ಲಿ ಬಿಡುಗಡೆ ಇದೆ, ಪ್ರಾರ್ಥನೆಯಲ್ಲಿ ಸೌಖ್ಯವಿದೆ, ಪ್ರಾರ್ಥನೆಯಲ್ಲಿ ದೇವರ ಚಿತ್ತ ನಮ್ಮ ಜೀವಿತದಲ್ಲಿ ನೆರವೇರಿಸಲಿಕ್ಕೆ ನಮ್ಮೊಟ್ಟಿಗೆ ದೇವರು ಮಾತನಾಡ್ತಾರೆ. ಪ್ರಾರ್ಥನೆಯಲ್ಲಿ ಆಗದಂಥ ಕಾರ್ಯ ಒಂದೂ ಇಲ್ಲ. ಸೈತಾನನ ತಂತ್ರಗಳನ್ನ, ಸೈತಾನನ ಕೋಟೆಗಳನ್ನ ಮುರಿಯುವಂಥದ್ದೇ ಪ್ರಾರ್ಥನೆ ಆಗಿದೆ. ಇಲ್ಲಿ ದಾನಿಯೇಲನ ವಿರುದ್ಧವಾಗಿ ಶತ್ರುಗಳು ಅನೇಕ ತಂತ್ರಗಳನ್ನ ಹೂಡ್ತಾರೆ. ಆದ್ರೆ ವಾಕ್ಯ ಹೇಳುತ್ತೆ, ಎಲ್ಲೂ ಸಹ ಅವನಲ್ಲಿ ಒಂದು ದೋಷವನ್ನ, ತಪ್ಪನ್ನ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಅವನು ನಂಬಿಗಸ್ತನಾದ ವ್ಯಕ್ತಿ. ಆದರೆ ಇವನಲ್ಲಿ ಏನನ್ನ ಅವರು ಕಂಡಿಡಿದ್ರಂದ್ರೆ, ಇವನ ಪ್ರಾರ್ಥನೆಯ ಜೀವಿತವನ್ನೇ ಒಂದು ವೀಕ್ನೆಸ್ ಆಗಿ ಇಟ್ಕೊಂಡು ಅವರು ಒಂದು ತಂತ್ರವನ್ನ ಮಾಡಿ ರಾಜನಿಂದ ಒಂದು ಶಾಸನವನ್ನ ಹೊರಡಿಸ್ತಾರೆ. ಏನಂದ್ರೆ, ರಾಜನೇ ನಿನ್ನ ಹೊರತಾಗಿ ಬೇರೆ ಯಾರನ್ನು ಕೂಡ 30 ದಿವಸಗಳ ಕಾಲ ಪೂಜಿಸಬಾರದು ಎಂಬ ಶಾಸನವನ್ನ ಹೊರಡಿಸಿ ಆ ಶಾಸನಕ್ಕೆ ರಾಜನಿಂದ ರುಜುವಾಕಿಸಿಕೊಂಡು ಅವ್ರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲರಿಗೂ ತಿಳಿಸ್ತಾರೆ. ಇದನ್ನು ಕೇಳಿದ ದಾನಿಯೇಲನ್ ಏನ್ ಮಾಡ್ತಾನೆ ಅಂತ ನಾವು ವಾಕ್ಯದಲ್ಲೇ ನೋಡೋಣ. ದಾನಿಯೇಲನ ಪುಸ್ತಕ 6ನೇ ಅಧ್ಯಾಯ 9 ಮತ್ತು 10ನೇ ವಚನವನ್ನು ಓದಿಕೊಳ್ಳೋಣ. ಈಗ ನೀನು ಈ ನಿಬಂಧನೆಯನ್ನು ವಿಧಿಸಿ ಇದು ನಿಂತು ಹೋಗದೆ ಮೇದ್ಯರ ಮತ್ತು ಪಾರಸಿಯರ ಎಂದಿಗೂ ರದ್ದಾಗದ ಧರ್ಮವಿಧಿಗಳ ಪ್ರಕಾರ ಊರ್ಜಿತವಾಗುವಂತೆ ಶಾಸನಕ್ಕೆ ಹಸ್ತಾಕ್ಷರ ಮಾಡು ಎಂದು ಬಿನ್ನಾಯಿಸಲು ರಾಜನಾದ ದಾರ್ಯಾವೆಷನು ಆ ನಿಬಂಧನಾ ಶಾಸನಕ್ಕೆ ರುಜು ಹಾಕಿದನು. ಶಾಸನಕ್ಕೆ ರುಜುವಾದದ್ದು ದಾನಿಯೇಲನಿಗೆ ತಿಳಿದಾಗ ಅವನು ತನ್ನ ಮನೆಗೆ ಹೋಗಿ ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಿಕಿಗಳುಳ್ಳ ತನ್ನ ಮಹಡಿಯ ಕೋಣೆಯಲ್ಲಿ ಯಥಾಪ್ರಕಾರ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸಿದನು. ಇಲ್ಲಿ ದಾನಿಯೇಲನ್ ಏನ್ ಮಾಡ್ತಾ ಇದ್ದಾನೆ? ಈ ರುಜುವಾತು ಕೇಳಿದ ತಕ್ಷಣ ಏನ್ ಮಾಡ್ತಾ ಇದ್ದಾನೆ? ತನ್ನ ಕೋಣೆಗೆ ಹೋಗಿ ಯಥಾಪ್ರಕಾರ, ಯಥಾಪ್ರಕಾರ ಅಂದ್ರೆ ಏನು? ಕನ್ಸಿಸ್ಟೆನ್ಸಿ ಅಂದ್ರೆ ಕಂಟಿನ್ಯೂಸ್ ಆಗಿ ಅವನು ಪ್ರಾರ್ಥನೆ ಮಾಡ್ತಾ ಇದ್ದನು ಅಂತ ಅದು ನಮಗೆ ತೋರಿಸುವಂಥದ್ದಾಗಿದೆ. ಇವತ್ತು ನಮ್ಮ ಜೀವಿತದಲ್ಲಿ ನಾವು ಕಂಟಿನ್ಯೂಸ್ ಆಗಿ ಒಂದು ನಿಖರವಾದ ಯಥಾಪ್ರಕಾರವಾದ ಪ್ರಾರ್ಥನಾ ಜೀವಿತ ನಮ್ಮ ಜೀವಿತದಲ್ಲಿ ಇದೆಯಾ? ದಾನಿಯೇಲನಿಗೆ ಎಷ್ಟೋ ಕೆಲಸ ಇತ್ತು, ಆದರೂ ಸಹ ಅವನು ಮೂರಾವರ್ತಿ ದೇವರಿಗೋಸ್ಕರ ಅವನು ಸಮಯವನ್ನು ಮಾಡಿಕೊಂಡು ಅವನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದನು. ಆದರೆ ಇವಾಗ ನಮಗೆ ಸಮಯ ಇದ್ರೂ ಸಹ ನಾವು ಪ್ರಾರ್ಥನೆ ಮಾಡೋದಿಲ್ಲ. ಅದರ ಬದಲಾಗಿ ಫೋನ್ಗಳಲ್ಲಿ ಅಥವಾ ಬೇರೆ ಕೆಟ್ಟ ಕಾರ್ಯಗಳನ್ನು ಮಾಡುತ್ತಾ, ಸುಮ್ಮನೆ ಹರಟೆ ಮಾತುಗಳನ್ನು ಆಡುತ್ತಾ, ಅವ್ರ ಬಗ್ಗೆ ಇವ್ರ ಚಾಡಿ, ಇವ್ರ ಬಗ್ಗೆ ಅವ್ರ ಚಾಡಿ, ಬೇರೆಯವರ ಸುದ್ದಿಗಳನ್ನು ಮಾತನಾಡುತ್ತಾ ನಮ್ಮ ಸಮಯವನ್ನು ಅಮೂಲ್ಯವಾದ ದೇವರೊಟ್ಟಿಗೆ ಕಳೆಯಬೇಕಾದ ಅಪ್ರೀಷಿಯಸ್ ಮೂಮೆಂಟನ್ನು ನಾವು ಮಿಸ್ ಮಾಡ್ಕೊಳ್ತೇವೆ. ಆದರೆ ದಾನಿಯೇಲನು ಇಲ್ಲಿ ಈ ರುಜುವಾತುಕ್ಕೆ ಅರಸನು ಶಾಸನಕ್ಕೆ ರುಜುವಾತು ಮಾಡಿದ್ದಾನೆ ಅಂತ ಕೇಳಿದ ತಕ್ಷಣ ಅವನೇನ್ ಮಾಡ್ತಾ ಇದ್ದಾನೆ? ತನ್ನ ಕೋಣೆಗೆ ಹೋಗಿ ಪ್ರಾರ್ಥಿಸ್ತಾ ಇದ್ದಾನೆ. ಹಾಗಿದ್ರೆ ನಾವಾಗಿದ್ರೆ ಏನ್ ಮಾಡ್ತಿದ್ವಿ? ಇವತ್ತು ನಮಗೊಂದು ಸರ್ಕಾರ ಏನಾದ್ರೂ ಹೊಸ ರೂಲ್ಸ್ ಮಾಡಿಬಿಟ್ರೆ, ಅಯ್ಯೋ ಏನಪ್ಪ ಈ ತರ ಆಯ್ತು, ಇನ್ನು ಎಷ್ಟೊಂದು ಜನ ಪ್ರಾರ್ಥನೆ ಮಾಡೋದನ್ನೇ ಬಿಟ್ಟು ಬಿಡ್ತಾರೆ, ಕೆಲವರು ಸಭೆಗೆ ಹೋಗೋದೇ ಬಿಟ್ಟು ಬಿಡ್ತಾರೆ. ಈ ಶಾಸನ ಏನಾದ್ರೂ ನಮ್ಮಲ್ಲಿ ಉಂಟಾದ್ರೆ ಅನೇಕರು ಬಿದ್ದು ಹೋಗ್ತಾರೆ, ಸೋತು ಹೋಗ್ತಾರೆ. ಆದ್ರೆ ಈ ದಾನಿಯೇಲನ ಏನಂತ ಮಾಡಿದ್ನು ಅಂದ್ರೆ, ಪ್ರಾರ್ಥನೆ ಕೋಣೆಗೋಗಿ ದೇವ್ರಿಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದಾನೆ. ನೋಡಿ, ಅಲ್ಲಿ ವಾಕ್ಯ ಬರ್ದಿದೆ, ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸ್ತಾ ಇದ್ದಾನೆ. ಅನೇಕರು ನನಗೆ ಕಮೆಂಟ್ ಸೆಷನ್ ಅಲ್ಲಿ ಹೇಳ್ತಾರೆ ಅಥವಾ ವಾಟ್ಸಪ್ನಲ್ಲಿ ಕೌನ್ಸಿಲಿಂಗ್ ಬರುವಾಗ ಹೇಳ್ತಾರೆ, ಸಿಸ್ಟರ್ ನನಗೆ ಪ್ರಾರ್ಥನೆ ಮಾಡಿ ಮಾಡಿ ಸಾಕಾಗೋಯ್ತು, ನನಗೆ ನನ್ನ ಜೀವಿತದಲ್ಲಿ ಬರೋ ಶೋಧನೆ ಬೇರೆ ಯಾರಿಗೂ ಬರ್ತಾ ಇಲ್ಲ, ನನಗೆ ಇನ್ನು ಪ್ರಾರ್ಥನೆ ಮಾಡೋಕೆ ನನಗಿಷ್ಟ ಇಲ್ಲ. ಹೀಗೆ ಅನೇಕರು ಹೀಗೆ ಅನೇಕ ವಿಧವಾದಂಥ ಕಂಪ್ಲೇಂಟ್ಗಳನ್ನು ಹೇಳ್ತಿರ್ತಾರೆ. ಇಲ್ಲಿ ದಾನಿಯೇಲನು ಅವನ ಜೀವಿತದಲ್ಲಿ ಇಷ್ಟು ದೊಡ್ಡ ಶೋಧನೆ ಎದುರಿದೆ, ಆದರೂ ಸಹ ಅವನು ಧೃತಿಗೆಡದೆ ಭಯಪಡದೆ ದೇವರಿಗೆ ಸ್ತೋತ್ರವನ್ನ ಸಲ್ಲಿಸ್ತಾ ಇದ್ದಾರೆ. ಆತನಿಗೆ ಅಧಿಕಾರವಿತ್ತು, ಆತನು ರಾಜನಿಗೆ ತುಂಬಾ ಹತ್ತಿರದ ಸ್ನೇಹಿತನಾಗಿದ್ದ. ರಾಜನ ಬಳಿ ಹೋಗಿ ನನ್ನೊಬ್ಬನಿಗೆ ಈ ಶಾಸನದನ್ನ ಬಿಡುವು ಅಂತ ರಾಜನ ಬಳಿ ದಾನಿಯೇಲನು ಕೇಳಬಹುದಿತ್ತು. ಅವನಿಗೆ ಅಧಿಕಾರವಿತ್ತು, ಎಲ್ಲ ಇತ್ತು. ಆದ್ರೂ ಸಹ ಯಾರನ್ನೂ ಕೂಡ ಅವನು ಕೇಳದೆ ಅವನೇನ್ ಮಾಡ್ತಾನೆ ಅಂದ್ರೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾನೆ. ಇದನ್ನ ನೋಡಿದ ಶತ್ರುಗಳು ರಾಜನಿಗೆ ತಿಳಿಸಿ ದಾನಿಯೇಲನನ್ನ ಸಿಂಹದ ಗವಿಯಲ್ಲಿ ಹಾಕ್ತಾರೆ. ನಾವೇನಾದ್ರೂ ಸಿಂಹದ ಗವಿಯಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ ನಮ್ಗೆ ಅಲ್ಲೇ ಪ್ರಾಣ ಹೋಗ್ತಾ ಇತ್ತು. ಆದ್ರೆ ದಾನಿಯೇಲನು ಧೈರ್ಯವಾಗಿದ್ದನು. ಹಾಗಾದ್ರೆ ದಾನಿಯೇಲನಿಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು? ಭೂಪರಲೋಕವನ್ನ ಉಂಟು ಮಾಡಿದಂತಹ ಸರ್ವಶಕ್ತನ ಸಂಗಡ ಯಾವಾಗಲೂ ಅವನು ಪ್ರಾರ್ಥಿಸಿ ಸರ್ವಶಕ್ತನ ಮೇಲೆ ನೆಲೆಗೊಂಡಿದ್ದಕ್ಕೆ ಅವನಿಗೆ ಅಂಥ ಧೈರ್ಯ ಬಂದಿದ್ದು. ಇಂದು ನಾವು ಒಂದು ಚಿಕ್ಕ ಹುಳುಗಳನ್ನ ನೋಡಿದ್ರೆ ಅಥವಾ ಹಾವನ್ನ ನೋಡಿದ್ರೆ ಅಥವಾ ಏನಾದರೂ ಚಿಕ್ಕ ಪ್ರಾಣಿಗಳನ್ನ ನೋಡಿದ್ರೆ ನಾವು ಹೆದರ್ಕೊಳ್ತೀವಿ. ಅಂತಹ ಸಮಯದಲ್ಲಿ ಆ ಸಿಂಹಗಳ ಬಾಯಲ್ಲಿ, ಅಂದರೆ ಸಿಂಹಗಳ ಗವಿಯೊಳಗೆ ಹಾಕಲ್ಪಡುವುದಂದ್ರೆ ಸುಲಭವಾದ ಸಂಗತಿ ಅಲ್ಲ. ನಾವು ಓದ್ತೇವೆ ಸುಮ್ಮನೆ ದಾನಿಯೇಲನನ್ನ ಸಿಂಹದ ಗವಿಯಲ್ಲಿ ಹಾಕಿದನು ಅಂತ. ಆದರೆ ಅದನ್ನು ನೀವು ಊಹಿಸಿಕೊಂಡು ನೋಡಿ, ಅವನ ಪರಿಸ್ಥಿತಿಯನ್ನೇ ನಾವಿದ್ದಿದ್ರೆ ನಾವು ಹೇಗೆ ರಿಯಾಕ್ಟ್ ಮಾಡ್ತಾ ಇದ್ವಿ. ಇವತ್ತು ನಮ್ಮ ಜೀವಿತದಲ್ಲೂ ದಾನಿಯೇಲನ ಥರನೇ ಅನೇಕ ಶೋಧನೆಗಳು ಬರುತ್ತೆ, ಅನೇಕ ಕಷ್ಟಗಳು ಬರುತ್ತೆ, ಅನೇಕ ಕಣ್ಣೀರುಗಳು ಬರುತ್ತೆ, ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಬರುತ್ತೆ, ಅನೇಕರು ನಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾರೆ, ಅನೇಕರು ನಮ್ಮನ್ನು ನಾಶಪಡಿಸಬೇಕಂತ ಅನೇಕ ಬಲೆಗಳನ್ನು, ಅನೇಕ ಗವಿಗಳನ್ನು ನಮಗೋಸ್ಕರ ತೆಗೆದಿರ್ತಾರೆ. ಆದರೆ ನಾವು ದೇವರನ್ನು ಆಶ್ರಯಿಸುವಾಗ, ದೇವರ ಮೇಲೆ ಹಾತುಕೊಳ್ಳುವಾಗ ಆ ಗವಿಗಳಿಂದ ದೇವರು ನಮ್ಮನ್ನು ರಕ್ಷಿಸುವವರಾಗಿದ್ದಾರೆ. ದಾನಿಯೇಲನು ತನ್ನ ಜೀವಿತದಲ್ಲಿ ಪ್ರಾರ್ಥನೆಯನ್ನ, ದೇವರು ಯಥಾರ್ಥವಾದಂಥ ಸಂಬಂಧವನ್ನು ಇಟ್ಟುಕೊಂಡಿದ್ದನು. ನಾವು ಸಹ ಅದೇ ರೀತಿಯಾದ ಸಂಬಂಧವನ್ನು ಇಟ್ಟುಕೊಳ್ಳಬೇಕು. ಈ ದಾನಿಯೇಲನ ಜೀವಿತದಲ್ಲಿ ನಾವು ಕಾಣ್ತೇವೆ, ಅವನನ್ನು ಸಿಂಹದ ಗವಿಯಲ್ಲಿ ಹಾಕಿದ್ರೂ ಸಹ ಅವನು ಭಯಪಡಲಿಲ್ಲ. ಇಂದು ನಮ್ಮ ಜೀವಿತದಲ್ಲಿ ಚಿಕ್ಕ ಕೆಲಸ, ಅನೇಕರು ಹೇಳ್ತಾರೆ, ನಾನು ತುಂಬ ದಿನದಿಂದ ಕೆಲಸ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ, ನನಗೆ ಪ್ರಾರ್ಥನೆ ಮಾಡೋದೇ ಬೇಡ ಅನ್ಸುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ದಾನಿಯೇಲನ ಇದ್ದಂತಹ ಪರಿಸ್ಥಿತಿಯಲ್ಲಿ ನಾವಿದ್ದಿದ್ರೆ ನಾವು ಹೇಗೆ ಇರ್ತಾ ಇದ್ವಿ? ಅವನು ಭಯಪಡದೆ ಆ ಸಿಂಹದ ಗವಿಯಲ್ಲಿ ಹಾಕಲ್ಪಡುವಾಗ ದೇವರು ಆ ಸಿಂಹದ ಬಾಯನ್ನು ಕಟ್ಟು ಹಾಕಿದರು. ಇವತ್ತು ನಿಮ್ಮ ಜೀವಿತದಲ್ಲಿ ಅನೇಕ ನಿಮ್ಮನ್ನು ನುಂಗಬೇಕಂತ ಇರುವಂತಹ ಸಿಂಹಗಳು ಅನೇಕರು ಬಾಯಿ ತೆರೆದು ನಿಂತಿದ್ದಾರೆ. ನಾವು ಕಾಣ್ತೇವೆ ಪೇತ್ರನ ಪತ್ರಿಕೆಯಲ್ಲಿ 1 ಪೇತ್ರ 5ನೇ ಅಧ್ಯಾಯ 8ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ನೀವು ನಂಬಿಕೆಯಲ್ಲಿ ದೃಢವಾಗಿದ್ದು ಅವನನ್ನು ಎದುರಿಸಿರಿ. ನಿಮ್ಮ ವಿರೋಧಿಯಾಗಿರುವಂಥ ಸೈತಾನನು ಹೇಗೆ ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನ ನುಂಗಲಿ ಅಂತ ಕಾಯ್ತಾ ಇರ್ತಾನೆ. ಹಾಗಾದ್ರೆ ಇವತ್ತು ಅನೇಕ ಸಿಂಹಗಳು, ಅನೇಕ ಹೋರಾಟಗಳು ನಮ್ಮನ್ನ ಗರ್ಜಿಸುವ ಸಿಂಹದೋಪಾದಿಯಲ್ಲಿ ನಮ್ಮನ್ನ ನುಂಗಬೇಕಂತ ನೋಡ್ತಾ ಇರ್ಬೋದು. ನೀವು ಅಂತಹ ಶೋಧನೆಯಲ್ಲಿ ಇರುವಾಗ ದೇವರನ್ನ ಪ್ರಾರ್ಥಿಸುತ್ತಾ ಇದ್ದೀರೋ ಅಥವಾ ದೇವರನ್ನ ದೂಷಿಸ್ತಾ ಇದ್ದೀರೋ? ದೇವರ ಮೇಲೆ ನಂಬಿಕೆ ಇಟ್ಟಿದ್ದೀರೋ? ನಂಬಿಕೆಯಲ್ಲಿ ದೃಢವಾಗಿದ್ದು ನೀವು ಅವರನ್ನ ಎದುರಿಸಬೇಕು. ದಾನಿಯೇಲನನ್ನ ನಾವು ಕಾಣ್ತೇವೆ, ಅವನು ಪ್ರಾರ್ಥನೆಯಲ್ಲಿ ನಿರತನು, ನಂಬಿಗಸ್ತನು, ದೇವರ ಮೇಲೆ ಅಪಾರವಾದ ನಂಬಿಕೆಯನ್ನು ಇಟ್ಟವನು, ದೇವರನ್ನ ಮೆಚ್ಚಿಸಲಿಕ್ಕೆ ಯಾವಾಗಲೂ ಪ್ರಯಾಸ ಪಡುವವನಾಗಿದ್ದನು, ದೇವರಿಗಾಗಿ ತನ್ನ ಜೀವಿತವನ್ನೇ ಅರ್ಪಿಸಿಕೊಟ್ಟಂತಹ ಮಹಾನ್ ಭಕ್ತನು ದಾನಿಯೇಲನಾಗಿದ್ದನು. ನಾವು ಸಹ ದಾನಿಯೇಲನ ಹಾಗೆ ದೇವರಿಗೆ ಮೆಚ್ಚಿಸುವಂಥ ಜೀವಿತವನ್ನು ನಡೆಸಬೇಕಾದ್ರೆ ನಾವು ಪ್ರಾರ್ಥನೆಯನ್ನ ಮಾಡಬೇಕು, ವೈಯಕ್ತಿಕವಾಗಿ ಪ್ರಾರ್ಥನೆಯನ್ನ ಮಾಡಬೇಕು. ನೀವು ನೆನೆಸ್ಕೊಳ್ಬೋದು, ಯಾಕೆ ದಾನಿಯೇಲನು ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಕಿಯ ಕಡೆಗೆ ನೋಡಿ ಪ್ರಾರ್ಥನೆ ಮಾಡ್ತಾ ಇದ್ದನು ಅಂತ. ನಾನು ನಿಮಗೆ ಒಂದು ವಚನವನ್ನ ಹೇಳ್ತೇನೆ. 1 ಅರಸುಗಳು 8ನೇ ಅಧ್ಯಾಯ 5ನೇ ವಚನ 36ನೇ ವಚನವನ್ನು ಓದಿಕೊಳ್ಳೋಣ. ಅವರ ಪಾಪಗಳ ನಿಮಿತ್ತವಾಗಿ ಆಕಾಶವು ಮಳೆಗರೆಯದಂತೆ ಮುಚ್ಚಿಕೊಂಡಾಗ ಅವರು ತಮ್ಮ ಪಾಪಗಳನ್ನು ಬಿಟ್ಟು ತಮ್ಮನ್ನು ತಗ್ಗಿಸಿದವನು ನೀನೇ ಎಂದು ನಿನ್ನ ನಾಮವನ್ನು ಎತ್ತಿ ಈ ಆಲಯದ ಕಡೆಗೆ ತಿರುಗಿಕೊಂಡು ಪ್ರಾರ್ಥಿಸುವುದಾದರೆ, ಪರಲೋಕದಲ್ಲಿರುವ ನೀನು ಲಾಲಿಸಿ ನಿನ್ನ ಸೇವಕರು ಪ್ರಜೆಗಳೂ ಆದ ಇಸ್ರಾಯೇಲರ ಪಾಪಗಳನ್ನು ಕ್ಷಮಿಸಿ ಅವರು ನಡೆಯಬೇಕಾದ ಮಾರ್ಗವನ್ನು ತೋರಿಸಿ ನಿನ್ನ ಪ್ರಜೆಗಳ ಸ್ವಾಸ್ಥ್ಯವಾಗಿ ಕೊಟ್ಟ ದೇಶಕ್ಕೆ ಮಳೆಯನ್ನ ಅನುಗ್ರಹಿಸು. ಹಾಗಾದರೆ ಈ ಆಲಯದ ಕಡೆಗೆ ಅಂದರೆ ಸೊಲೊಮೋನನು ಕಟ್ಟಿದಂಥ ಈ ಯೆರೂಸಲೇಮಿನ ದೇವಾಲಯದ ಕಡೆಗೆ ಯಾರಾದರೂ ತಿರುಗಿ ಪ್ರಾರ್ಥನೆ ಅಂದರೆ ಅದರ ಕಡೆಗೆ ನೋಡಿಕೊಂಡು ಪ್ರಾರ್ಥಿಸುವುದಾದರೆ ಅಂತಹ ಪ್ರಾರ್ಥನೆಯನ್ನ ಕೇಳಿ ದೇವರು ಏನ್ ಮಾಡ್ತಾ ಇದ್ರು ಅಂದ್ರೆ ಅವರ ಪ್ರಾರ್ಥನೆಗೆ ಉತ್ತರವನ್ನ ಕೊಡ್ತಾ ಇದ್ರು. ಸೊಲೊಮೋನನು ಕಟ್ಟಿದಂತಹ ಯೆರೂಸಲೇಮಿನಲ್ಲಿರುವ ದೇವಾಲಯದ ಕಡೆಗೆ ಯಾರು ತಿರುಗಿಕೊಂಡು ಪ್ರಾರ್ಥಿಸಿದರೆ ಅವರ ಪ್ರಾರ್ಥನೆಗೆ ಏನ್ ಕೊಡ್ತಾ ಇದ್ರು? ಉತ್ತರವನ್ನ ಕೊಡ್ತಾ ಇದ್ರು. ಹಾಗಾಗಿ ದಾನಿಯೇಲನು 70 ವರ್ಷಗಳ ಕಾಲ ಮೊಣಕಾಲೂರಿ ಯಾವ ವಿಷಯಕ್ಕಾಗಿ ಪ್ರಾರ್ಥಿಸ್ತಾ ಇರ್ಬೋದು? ಪ್ರೀತಿಯ ಸಹೋದರ ಸಹೋದರಿಯರೇ, ದಾನಿಯೇಲನು ಯಾವ ವಿಷಯಕ್ಕಾಗಿ ಪ್ರಾರ್ಥಿಸ್ತಾ ಇದ್ದನು ಅಂದ್ರೆ ತನ್ನ ಜನರ ಬಿಡುಗಡೆಗೋಸ್ಕರವಾಗಿ, ತನ್ನ ಜನರ ಪಾಪಕ್ಕೋಸ್ಕರವಾಗಿ, ತನ್ನ ಜನರು ಈ ಪಾಪದ ಬಂಧನದಿಂದ ಬಿಡುಗಡೆಯನ್ನು ಹೊಂದ್ಲಿಕ್ಕೋಸ್ಕರವಾಗಿ 70 ವರ್ಷಗಳ ಕಾಲ ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಕಿಗಳನ್ನು ತೆರೆದುಕೊಂಡು ಅವನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದನು. ಇಂದು ನಾವು ಸಹ ನಮ್ಮ ದೇಶಕ್ಕಾಗಿ ಪ್ರಾರ್ಥಿಸುವಂತ ಜವಾಬ್ದಾರಿಯಲ್ಲಿ ನಾವಿದ್ದೇವೆ. ನಮ್ಮ ಜನರಿಗಾಗಿ, ನಾಶವಾಗುತ್ತಾ ಇರುವಂತ ಅನೇಕ ಸಹೋದರ ಸಹೋದರಿಗಾಗಿ, ಯವನಸ್ಥರಿಗಾಗಿ, ಸೇವಾ ಕ್ಷೇತ್ರಗಳಿಗಾಗಿ, ಅನೇಕ ನೊಂದಂತ ಮನಸ್ಸುಗಳಿಗಾಗಿ ನೆನೆಸಿಕೊಂಡು ನಾವು ಪ್ರಾರ್ಥಿಸಬೇಕು. ದಾನಿಯೇಲನಿಗೆ ಪ್ರಾರ್ಥಿಸುವ ಅವಶ್ಯಕತೆ ಏನೂ ಇರಲಿಲ್ಲ. ಯಾಕಂದ್ರೆ ಅವನು ರಾಜನಿಗೆ ಬಿಟ್ರೆ ನೆಕ್ಸ್ಟ್ ಪೊಸಿಷನ್ ಇವಂದೇ ಇತ್ತು, ಇವನಿಗೆಲ್ಲ ಅಧಿಕಾರ ಇತ್ತು, ಎಲ್ಲವೂ ಇತ್ತು. ಆದ್ರೂ ಸಹ ದೇವರು ಅತಿ ಪ್ರಿಯನು ಅಂತ ಕರೆಸಿಕೊಳ್ಳುವಂತ ಜೀವಿತವನ್ನ ನಡೆಸಿದ. ಇವನು ನಂಬಿಗಸ್ತನಾಗಿ ದೇವರಿಗೆ ವಿಧೇಯನಾಗಿ ಜೀವಿಸಿದ್ರಿಂದ ಇವನಿಗೆ ತೋಡಿದಂತ ಅನೇಕ ಬಾಣಗಳು ಯಾವುದೂ ಸಹ ಇವನನ್ನು ಮುಟ್ಟದಂತೆ ದೇವರು ರಕ್ಷಿಸಿದ್ರು. ಇವತ್ತು ನೀವು ದಾನಿಯೇಲನ ಹಾಗೆ ಪ್ರಾರ್ಥನೆಯಲ್ಲಿಯೂ ದೇವರ ಕೆಲಸದಲ್ಲಿಯೂ ದೇವರು ಹೇಳುವಂಥ ವಿಷಯಗಳಲ್ಲಿಯೂ ದೇವರ ವಾಕ್ಯವನ್ನು ಕೈಗೊಂಡು ನಡೆದು ನಂಬಿಗಸ್ತರಾಗಿ ಜೀವಿಸುವುದಾದರೆ ನಿಮ್ಮನ್ನು ತಾಕುವ ಯಾವ ದುಷ್ಟನು, ಯಾವ ಕೆಡುಕನು, ಯಾವ ಗರ್ಜಿಸುವ ಸಿಂಹಗಳು ಸಹ ನಿಮ್ಮನ್ನು ಮುಟ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಇಲ್ಲಿ ದಾನಿಯೇಲನು ಸಿಂಹದ ಗವಿಗೆ ಹಾಕಲ್ಪಡುವಾಗ ಅವು ಸಿಂಹಗಳು ಹೊಟ್ಟೆಗಿಲ್ಲದೆ ಎಷ್ಟೋ ದಿನಗಳಾಗಿತ್ತು. ಅವು ಭಯಂಕರ ಹಸಿವಿನಲ್ಲಿರುವಂಥ ಸಿಂಹಗಳಾಗಿದ್ದುವು. ಆದರೆ ದೇವರು ತನ್ನ ದೇವದೂತರನ್ನ ಕಳಿಸಿ ಆ ಸಿಂಹಗಳ ಬಾಯನ್ನು ಕಟ್ಟಿದ ದೇವರು ಇಂದು ನಿಮ್ಮ ವಿರುದ್ಧವಾಗಿ ನಿಮಗೆ ನೋವು ಪಡಿಸ್ತಾ ಇರುವಂಥ, ನಿಮ್ಮನ್ನು ಅವಮಾನ ಪಡಿಸ್ತಾ ಇರುವಂತಹ, ನಿಮ್ಮನ್ನು ನಿಂದನೆಗೆ ಗುರಿಪಡಿಸ್ತಾ ಇರುವಂತಹ ಅನೇಕ ವಿರೋಧಿಗಳು, ನೀವು ನಾಶವಾಗಬೇಕು, ನೀವು ಈ ಭೂಮಿಯಲ್ಲಿ ಇರಬಾರ್ದು, ನಿಮ್ಮನ್ನು ಮೋಸಪಡಿಸ್ತಾ ಇರುವಂಥ ಅನೇಕ ದುಷ್ಟ ಕಾರ್ಯಗಳು ದೇವರು ಇವತ್ತು ಆ ಬಾಯಿಗಳನ್ನು ಮುಚ್ಚಲಿದ್ದಾರೆ, ಆ ಬಾಯಿಗಳನ್ನು ಕಟ್ಟಲಿದ್ದಾರೆ. ನೀವು ಪ್ರಾರ್ಥಿಸುವುದಾದರೆ, ನೀವು ಆತನೊಟ್ಟಿಗೆ ನಿಖರವಾದ ಸಂಬಂಧನ ಇಟ್ಟುಕೊಳ್ಳುವುದಾದರೆ, ನಿನ್ನ ಕುಟುಂಬಕ್ಕೆ ವಿರುದ್ಧವಾಗಿ, ನಿನ್ನ ಮಕ್ಕಳಿಗೆ ವಿರುದ್ಧವಾಗಿ, ನಿನ್ನ ಕೆಲಸಕ್ಕೆ ವಿರುದ್ಧವಾಗಿ, ನಿನ್ನ ಸೇವೆಗೆ ವಿರುದ್ಧವಾಗಿ ಬರುವ ಆಯುಧಗಳು ಯಾವುದು ದೇವರು ನಿಮ್ಮನ್ನು ಮುಟ್ಟದ ಹಾಗೆ ದೇವರು ನಿಮ್ಮನ್ನು ಸಂರಕ್ಷಿಸಲಿದ್ದಾರೆ. ಪ್ರೀತಿಯ ಸಹೋದರ ಸಹೋದರಿ, ನೀವು ನಂಬುವುದಾದರೆ ಈ ಸಮಯದಲ್ಲಿ ನಿನ್ನ ಬಾಯಿಂದ ನಿನ್ನ ಹರಿಕೆ ಮಾಡಿ ದೇವರಿಗೆ ನಿನ್ನ ಜೀವಿತನ ಒಪ್ಪಿಸಿಕೊಟ್ಟು, ಅಷ್ಟು ಮಾತ್ರ ಅಲ್ಲ, ಪ್ರತಿ ದಿನ ಯಥಾ ಪ್ರಕಾರ ಪ್ರಾರ್ಥನೆಯಲ್ಲಿಯೂ ದೇವರ ವಾಕ್ಯವನ್ನು ಓದುವುದರಲ್ಲಿಯೂ ನಿರತರಾಗಿರ್ರಿ. ದಾನಿಯೇಲನ ವಿರುದ್ಧವಾಗಿ ಯಾರು ಆ ಒಂದು ಸಂಚನ್ನ ಮಾಡಿದ್ರೋ ಅವರು ತೋಡಿದಂಥ ಗುಂಡಿಗೆ ಅವರೇ ಮತ್ತೆ ಬೀಳ್ತಾರೆ. ಅವರನ್ನ ತಂದು ಸಿಂಹಗಳ ಬಾಯಲ್ಲಿ ಹಾಕಿ ಬಿಡುತ್ತಾರೆ. ಹಾಕಿ ಬಿಡುವಾಗ ಸಿಂಹಗಳು ಇನ್ನೂ ಅವರು ಕೆಳಗಿನ್ನೂ ಬಿದ್ದೇ ಇರಲ್ಲ, ಅವರು ಬೀಳುವಷ್ಟರೊಳಗೆ ಅವರನ್ನ ಸಾಯಿಸಿ ಕೊಂದು ತಿಂದು ಬಿಡುತ್ತೆ. ನೋಡಿ ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮನ್ನು ಇವತ್ತು ಅನೇಕರು ನೆನೆಸ್ಕೊಳ್ಬೋದು, ನನಗೆ ಯಾರೂ ಇಲ್ಲ, ನಾನು ಭಯದಲ್ಲಿದ್ದೇನೆ, ನಾನು ಹೋರಾಟದಲ್ಲಿದ್ದೇನೆ, ನಾನು ಕುಗ್ಗು ಹೋಗಿದ್ದೇನೆ, ನನಗಿಂತ ಬಲಿಷ್ಠವಾದ ಕೈಗಳು ನನ್ನನ್ನು ಹಿಂದಟ್ಟಿದೆ, ನನ್ನನ್ನು ಯಾರು ಕಾಪಾಡ್ತಾರೆ ಅಂತ ಅನೇಕ ಸಲ ನೀವು ನೆನೆಸ್ಕೊಳ್ಬೋದು. ಆದರೆ ದಾನಿಯೇಲನನ್ನು ಕಾಪಾಡಿದ ಅದೇ ದೇವರು ಇಂದೂ ಇದ್ದಾರೆ. ಯಾಕೆಂದರೆ ಇಬ್ರಿಯ 13ನೇ ಅಧ್ಯಾಯ 8ನೇ ವಚನದಲ್ಲಿ ಹೇಳುವ ಪ್ರಕಾರ ಯೇಸು ಕ್ರಿಸ್ತನು ನಿನ್ನೆ ಇದ್ದಾಗೆ ಇವತ್ತು ನಾಳೆಯೂ ಇದ್ದಾನೆ. ಹಾಗಿರುವಾಗ ನೀವು ಪ್ರಾರ್ಥನೆ ಮಾಡುವುದಾದರೆ ಯಾವ ಬಾಧೆ ನಿಮ್ಮನ್ನು ಹಿಡಿದಿದೆಯೋ, ಯಾವ ಶೋಧನೆ, ಯಾವ ಶತ್ರು, ಯಾವ ಅಪಮಾನ ನಿಮ್ಮನ್ನು ಬಾಧಿಸ್ತಾ ಇದೆಯೋ, ದೇವರು ಅದರಿಂದ ಬಿಡುಗಡೆ ಕೊಡಲು ಶಕ್ತನಾಗಿದ್ದಾರೆ. ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಬಲಪಡಿಸಲಿ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ, ಪ್ರಾರ್ಥನೆಯಲ್ಲಿ ಬಿಡುಗಡೆ ಇದೆ. ಯಾವಾಗಲೂ ನಿರಂತರವಾಗಿ ಎಡಬಿಡದೆ ಬೇಸರಗೊಳ್ಳದೆ ಪ್ರಾರ್ಥಿಸುವವರಾಗಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಸಮಯದಲ್ಲಿ ಪ್ರಾರ್ಥಿಸೋಣವ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ಈ ಸಮಯದಲ್ಲಿ ಪ್ರಾರ್ಥಿಸ್ತೇವೆ. ಹೌದಪ್ಪ, ನಾವು ಇಂದು ಕಲಿತ ಪ್ರಕಾರ ದಾನಿಯೇಲನಂತೆ ದೇವರೇ ನಾವು ವೈರಾಗ್ಯವಾಗಿ ನಿಮಗಾಗಿ ಜೀವಿಸ್ಲಿಕ್ಕಾಗುವಂತೆ ನಮ್ಮೊಬ್ಬೊಬ್ಬರಿಗೂ ಪ್ರಾರ್ಥನಾ ಆತ್ಮನನ್ನು ಅನುಗ್ರಹಿಸು. ಪರಿಶುದ್ಧಾತ್ಮನೇ, ನಮ್ಮ ವಿರುದ್ಧವಾಗಿರುವಂಥ ಅನೇಕ ಆಯುಧಗಳು ದೇವರೇ ನೀನು ತಾನೇ ಅದನ್ನು ಕಟ್ಟಬೇಕಾಗಿ ನಾನು ಪ್ರಾರ್ಥಿಸ್ತೇನೆ. ವಿಶೇಷವಾಗಿ ಸಹೋದರ ಸಹೋದರಿಯನ್ನ ಮುಟ್ಟು. ಯಾರ್ಯಾರು ದೇವರೇ ಪ್ರಾರ್ಥನೆ ಇಲ್ಲದೆ ಆತ್ಮಿಕವಾಗಿ ದೇವರೇ ಕುಗ್ಗಿ ಹೋಗಿದ್ದಾರೋ ಯೇಸುವಿನ ನಾಮದಲ್ಲಿ ಅವರಿಗೆ ಬಿಡುಗಡೆಯನ್ನು ಅನುಗ್ರಹಿಸು. ಯೇಸುವಿನ ನಾಮದಲ್ಲಿ ಅವರಿಗೆ ಪ್ರಾರ್ಥನಾ ಬಲವನ್ನು ಕೊಡು. ಸೋತು ಹೋದಂಥವರಿಗೆ ಬಲವನ್ನು ಕೊಡು ದೇವರೇ. ಅವಮಾನದಲ್ಲಿ, ನಿಂದನೆಯಲ್ಲಿ ಶತ್ರುಗಳು ಬಾಧಿಸಲ್ಪಟ್ಟವರಾಗಿರುವ ಸಹೋದರ ಸಹೋದರಿಯರಿಗೆ, ಸೈತಾನನ ಬಂಧನದಲ್ಲಿರುವಂಥವರಿಗೆ, ಗರ್ಜಿಸುವ ಸಿಂಹದೋಪಾದಿಯಲ್ಲಿ ದೇವರೇ ಸೈತಾನನು ನಮ್ಮನ್ನು ಹಿಂದಟ್ಟುವ ಸಮಯದಲ್ಲಿ ನಿನ್ನ ರೆಕ್ಕೆಯ ಮರೆಯಲ್ಲಿ ಈ ಮಗನನ್ನ, ಈ ಮಗಳನ್ನ ದೇವರಿನ ಕಾದು ಕಾಪಾಡು. ಪ್ರತಿಯೊಂದು ಕುಟುಂಬಗಳನ್ನು ನೀನು ಆಶೀರ್ವದಿಸು. ಇವರಿಗೆ ಬಿಡುಗಡೆಯನ್ನು ಅನುಗ್ರಹಿಸಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರು ಈ ವಾಕ್ಯಗಳ ಮೂಲಕ ನಿಮ್ಮ ಜೀವಿತವನ್ನು ಬದಲಾಯಿಸಲಿ. Thanks for watching. God bless you.